Hi friends, good morning. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. Let us go. ತೈ ಗೊತ್ತಾಪಣದಲ್ಲೇ ಮಂತೆರೆಲ್ಲ ಗೊತ್ತಾಪಣ ಗೊತ್ತಾಗ ಪೋಯಾರೆ. ಸೊ ನಾನೀಗ ಇಲ್ಲಿ ಹಾಲು ಕರೀಲಿಕ್ಕೆ ಬಂದಿದ್ದೇನೆ. ಅವರು ನಮ್ಮಲ್ಲಿಗೆ ಬರುವಂತಹ ವೆಟರಿನರಿ ಡಾಕ್ಟ್ರ್ ಆಯಿತಾ. ನಮ್ಮ ಹಸುಗಳಿಗೆ, ನಾಯಿಗೆ ಎಲ್ಲದಕ್ಕೆ ಸಹ ಅವರೇ ಬರುದು ಇಂಜೆಕ್ಷನ್. ಎಂಥದ್ದು ಹಸು ಕರು ಹಾಕಲಿಕ್ಕೆ ಆಗಿದೆ ಅಂತೆ, ಹಾಗೆ ನಾವು ಪ್ರಾಬ್ಲಮ್ ಉಂಟು ಹೇಳಿ ಬಂದಿದ್ದಾರೆ. ಇವತ್ತು ಮಾತ್ರ ವೆದರ್ ಭಾರಿ ಕ್ಲೌಡಿ ಉಂಟು ಆಯಿತಾ. ಭಾರಿ ಅಂದರೆ ಭಾರಿ ಕ್ಲೌಡಿ ಎಂತ ಅಂತ ಗೊತ್ತಿಲ್ಲ, ಸ್ವಲ್ಪ ಸಹ ಸನ್ಶೈನ್ ಇಲ್ಲ. ಇವತ್ತು ಸ್ಪೆಷಲ್ ನನ್ನ ಹಸ್ಬೆಂಡಿಗೆ ಇವತ್ತು ನೀರು ದೋಸೆ ಹೊಯ್ಯುವಂತಹ ಚಾಲೆಂಜ್ ಉಂಟು. ವಿಡಿಯೋನ ಕೊನೆ ತನಕ ನೋಡಿ ಆಯಿತಾ. ನನಗೆ 500 ರೂಪಾಯಿ ವಿನ್ ಆಗಬೇಕು ಇವತ್ತು. ಬಂಟಿಗೆ ಅವರು ಡಾಕ್ಟ್ರು ಬಂದ ಕೂಡಲೇ ಗೊತ್ತಾಗಿದೆ ಆಯಿತಾ, ಚಪ್ಪಾಗಿದ್ದಾನೆ. ಬಂಟಿಗೆ ಒಂದು ಇಂಜೆಕ್ಷನ್ ಅವಳು ಒಳ್ತು ಬರ್ಪಣೆ ದಿನಾಲ ಬೊಲ್ಚಾನ. ಹಾಂ, ಇನ್ನೊಂದುಂಟು ಇಲ್ಲಿ. ಹಾಲು ಕುದಿದಾಯಿತು. ಈಗ ಗ್ರೀನ್ ಕಲರ್ ಉಂಟಲ್ಲ, ಇದು ಇನ್ನು ಬೆಳೆಯುವಾಗ ರೆಡ್ ಆಗ್ತದ ಗ್ರೀನ್ ಆಗ್ತದ ನೋಡುವ. ಮತ್ತು ನಿನ್ನೆ ಇಲ್ಲಿ ನನ್ನ ಗಾರ್ಡನ್ಗೆಲ್ಲ ಬಜಕ್ರೆ ತಂದು ಹಾಕಿದ್ದೇನೆ. ಓ ಗುಡು, ಗುಡ್ ಬಾಯ್. ಫ್ರೆಂಡ್ಸ್, ಹಾಗೆ ಇವತ್ತು ಬೆಳಿಗ್ಗೆ ನಮಗೆ ನೀರು ದೋಸೆ ಚಾಲೆಂಜ್. ನನ್ನ ಹಸ್ಬೆಂಡ್ ಎಷ್ಟು ಚೆಂದ ಮಾಡಿ ನೀರು ದೋಸೆ ಎಲ್ಲ ಮಾಡ್ತಾರೆ ನೋಡು. ಅವ್ರಿಗೆ ಕಡ್ದೆಲ್ಲ ಕೊಡ್ತೇನೆ. ಫಸ್ಟಿಗೆ ನಾವೆಲ್ಲ ತಿಂದುಕೊಳ್ತೇವೆ ಆಯಿತಾ, ಯಾಕೆಂದರೆ ಮತ್ತೆ ಹಿಟ್ಟು ಹಾಳಾದರೆ ಅದಕ್ಕೆ ಅವರಿಗೆ ನೀರು ದೋಸೆ ಹೊಯ್ಲಿಕ್ಕೆ ತಕ್ಕ ಹಿಟ್ಟನ್ನು ತೆಗೆದಿಡುದು. ಮತ್ತೆ ನೋಡು ಅವರು ಹೇಗೆಲ್ಲ ಹೊಯ್ತಾರೆ ಅಂತ ಹೇಳಿ.
ಇವತ್ತು ಬಂಟಿಗೆ ರಾಗಿ ಹುಡಿ ಮುಗೀತು ಅಂತ ಹಾಗೆ ಇಡೀ ರಾಗಿಯನ್ನೇ ಆವಾಗಿಂದ ಆವಾಗಲೇ ಕಡ್ದು ಇದು ಮಾಡಿದ್ದೇನೆ. ಸಂಜೆಗೆ ತರಬೇಕಷ್ಟೆ. ಈಗ ನನ್ನ ಹಸ್ಬೆಂಡಿಗೆ ನೀರು ದೋಸೆ ಹೊಯ್ಯುವ ಚಾಲೆಂಜ್. ಸೊ ಒಂದು ಸ್ಮೈಲ್ ಕೊಡಿ ಮಾರ್ರೆ ಮುಖದಲ್ಲಿ, ಗಾಬರಿ ಎಲ್ಲ ಬೇಡ, ಸ್ವಲ್ಪ ಸ್ಮೈಲ್ ಇರಲಿ ಅಂತ ಹೆದರಬೇಡಿ. ನಿಮಗೆಲ್ಲ ಇದೊಂದು ದೊಡ್ಡ ಕೆಲಸ ಅಲ್ಲ. ಹಿಟ್ಟುಂಟು ನೋಡಿ, ದೋಸೆ ಮಾಡುವವರ ಪ್ರಥಮ ಲಕ್ಷಣ ಅದು, ಕಾವಲಿಗೆ ನೀರು ಹಾಕಿ ನೋಡುದು. ಹೇಗೆ ದೋಸೆ ಹೇಗೆ? 1.5 ಸೌಟು ಹಿಟ್ಟು ಹಾಕಿದ್ದಾರೆ, ಮಲಿಟ್ಟಿದ್ದಾರೆ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಹತ್ರ ಒಂದೇ ನೀರು ದೋಸೆ ಮಾಡಿಸಿದ್ದು, ಅದರಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ನನಗೆ 500 ರುಪೀಸ್ ಕೋತ. ಹಾಗೆ ಇಲ್ಲಿ ಈಗ ನಾನು ನಮ್ಮ ಹಸುಗಳಿಗೆಲ್ಲ 10:30 ಗಂಟೆದು ಸ್ನ್ಯಾಕ್ಸ್ ಕೊಡಲಿಕ್ಕೆ ಹೊರಟಿದ್ದೇನೆ. ಇವರಿಗೆಲ್ಲ ಹಾಳೆ ಎಲ್ಲ ಹಾಕಿ ಆಯಿತು ಫ್ರೆಂಡ್ಸ್. ಹೇಳಲಿಕ್ಕೆ ಗೊತ್ತಾಗೋದಿಲ್ಲ ಅಲ್ಲ ನೋಡಿ, ಖಾಲಿ ಒಂದು ಬಕೆಟ್ ನೀರು ವೃದ್ಧಿ. ಎರಡನೇ ಸರ್ತಿದ್ದು. ಅಣ್ಣ ನೀರು ಕುಡಿ, ನೀರು ಕುಡಿ, ಕುಡಿ. ಮಾಡುದು ನೋಡಿ ಅವ. ನೋಡಿ ವಾರಿಜಮ್ಮನಿಗೆ ಸಹ ಬಾಯಾರಿಕೆ ಆಗಿದೆ ಇವತ್ತು. ನಮ್ಮ ಒಬ್ಬ ಸೋಂಬೇರಿ ನೋಡಿ ಮಲಾಗಿಕೊಂಡೆ ಹಾಳೆ ತಿನ್ನುದು. ಇಕೊಳ್ಳಿ, ನಿಮ್ಗೊಂದು ಸರ್ಪ್ರೈಸ್ ಇವತ್ತು, ನಿಮ್ಮ ಹತ್ರ ಹೇಳದೆ ನಾನೊಂದು ಐಟಮ್ ಮಾಡಿದ್ದು. ಎಂತ ಹೇಳಿ? ರಾಗಿ ಹಾಲ್ಬಾಯಿ. ನನಗೆ ಆಸೆ ಆಯಿತು ಅಂತ ರಾಗಿ ಹಾಲ್ಬಾಯಿ ತಿನ್ನುವ ಹೇಳಿ, ಏನಾದರೂ ಸಿಹಿ ತಿನ್ನುವ ಅಂತ ಆಯ್ತು, ಅದಕ್ಕೋಸ್ಕರ ಮಾಡಿದ್ದೇನೆ. ಸಡನ್ ಕಟ್ಟಾಗ್ತದಾ ನೋಡುವ. ಅರ್ಜೆಂಟ್ ಮಾಡೋದು ಹೇಳಿದರೆ ಮಕ್ಕಳಿಗಿಂತ ಕಡೆ ನಮ್ಮ ಸ್ಥಿತಿ. ಅದು ಇನ್ನೂ ಸಹ ಸ್ವಲ್ಪ ಹೊತ್ತಾಗಬೇಕಷ್ಟೆ. ಈಗ ಪಿಚಿ ಪಿಚಿ ಆಗಿದೆ, ಇನ್ನೂ ಸಹ ಸ್ವಲ್ಪ ಗಟ್ಟಿ ಆಗಬೇಕಷ್ಟೆ. ಅದರ ಒಳಗೆ ನನಗೆ ಆಸೆ ಆಗಿ ಒಳ್ಳೆಯಾಗಿದೆ, ಅದು ತಣಿಬೇಕು ಇನ್ನು ಸಹ. ದೋಸೆ ಮೂಳು ಮೂಳು ನಾ. ಏ! ಇಲ್ಲಿ ಒಂದು ಬಂಟಿದ ಅವಸ್ಥೆ ನೋಡಿ. ಅವನಿಗೆ ಮಲಗಲಿಕ್ಕೆ ಬೇಡ ಅಂತೆ, ನನಗೆ ಅವನ ಬೆಡ್ಶೀಟ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ. ಕೊಡು ಸುಖ ಅವಳು ಕೊಂಡೊಯ್ದು ಕೊಂಡೊಯ್ದು ಅವಳು. ಹಾಂ, ಅವನಿಗೆ ನೋಡಿ ಟಾಯ್ಸ್ ಇದು ನಾನೊಂದು ಮಾಡಿದ್ದು ಎಲ್ಲ ನೋಡಿ ಅಂತೆ, ಮರದ ತುಂಡು ಎಲ್ಲ. ಪೊಯ್ ಕೊಂಡು ಪತಂಬಲ ಬಲ್ಲ ಇಡೆ ಬಾ ಬಾ ಮಾಡುದು ನೋಡಿ ಒಂದು. ಏ ಕೊಂಡಾಟದ ಮುದ್ದೆ ಬಲ. ಜಯ ಕತನ ಇದ್ದೇನಿ ಓಳ್ ಕತೋಣ ಬಂಟಿ ಬಂಟಿ ಬಾಬಾ ಓಳ್ ಕತೋಣ ಬಲ ಸ್ಲೀಪ್ ಬಲ. ಹಾಂ ಹೂ ಎಂಚಿನೋ ಹೂ ಇದ್ದೀನಿ ಬಲ ಬಲ. ಹೆಂಗೆ ಗೊತ್ತಿದ್ದಿ ಟಗ್ ಆಫ್ ಗೊಬ್ಬರ ಬಲ. ಗುಡ್ ಬೋಯ್ಯ ಬಾ ಲಕ್ ಎಲ್ಲ ಬೊಲ್ಚ ಲಕ್ಕದ ಅಡಿಪೊಡು ಮುಳು ಆಯ್ತಾ. ಇಲ್ಲಿ ಎಲ್ಲ ಗುಡಿಸ್ಬೇಕು ನೀನು ಎದ್ದು. ಹೇಳು ಹೋಗುವ ಹೋಗುವ ಹೇಳು. ಲಕ್ ಅಂಚಯ ಏತು ಗುಡ್ ಬಾಯ್ಯ ಬಂಟಿ. ಓ ದೇವರೇ, ಗುಡ್ ಬಾಯ್ ಬಂಟಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಡೇ ನಮಗೆ ಒಂದು ಕಡೆಗೆ ಹೋಗಲಿಕ್ಕಿದ್ದ ಕಾರಣ ನನಗೆ ವೀಡಿಯೋ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಬೆಳಿಗ್ಗೆ ಎಷ್ಟು ವೀಡಿಯೋ ಮಾಡಿದ್ದೇನೆ ಆ ವೀಡಿಯೋವನ್ನು ನಾನು ಇದರ ಜೊತೆಗೆ ಸೇರಿಸಿದ್ದೇನೆ. ಹಾಗೆ ಇದು 2 ದಿವಸದ ವೀಡಿಯೋ ಆಯಿತಾ. ನಿಮಗೆ ಇದು ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ ಇವತ್ತಿನ ವೀಡಿಯೋ. ಸೊ ದಯವಿಟ್ಟು ನೀವು ನನ್ನ ವೀಡಿಯೋವನ್ನು ಲೈಕ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ, ಇಷ್ಟ ಆಗದೇ ಇದ್ದರೆ ಏನು ಅಂತ ಹೇಳಿ ಕಾಮೆಂಟಲ್ಲಿ ನನಗೆ ತಿಳಿಸಿ ಆಯಿತಾ. ಮೂಸು ಎಂಚಿನೇನು ಬಂಟಿ ಬಾಯ್ ನಾ ಬಾಯ್ ಬಣ್ ಬಾಯ್ ಬಣ್ ಬಾಯ್ ಅಂಚ ಅವಳು ಕೂತಳು ಇನ್ನ ಪ್ಲೇಸ್ ಪಾಡೆ ಇನ್ನ ಪ್ಲೇಸ್ ಪೋ ಓಳು ಇನ್ನ ಪ್ಲೇಸ್ ಅವಳು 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 ಕೂತೋಣ ಅವಳು ಕೂತೋಣ ಪೋ ಬಂಟಿ ಏ ಬಂಟಿ ಬಂಟಿ ಬಾಯ್ ಬಾಯ್. ನೋಡಿ, ಈ ವರ್ಷ ನಮ್ಮೊಟ್ಟಿಗೆ ಬರ್ತಾ ಇದ್ದಾರಂತೆ ಇವತ್ತು. ಇವತ್ತೊಂದು ಕಡೆ ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೇವೆ. ಸೊ ವ್ಲಾಗಿಂಗ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲಿ ಎಲ್ಲ. ನಾನು ಒಂಜಿ ಗತಿ ಅಂಪು ಇರುತ್ತೆ. ಇವರಿಗೆಲ್ಲ ಪೆರ್ಜೀವಾಗ್ಲಿಕ್ಕೆ ಉಂಟು ನನ್ನನ್ನು ನೋಡಿ. ಈ ಪೊಂಜೋದ ದಾದ ವೇಸ ಮಾರ್ರೆ ಅಂದಣ್ಣ ಪೋಡಿಗೆ ಏನಾಗ ಪುರಾಪನು ಬಾಯುನ ಹತ್ರ ಸಾರಿ ಉಟ್ಟುಕೊಂಡು ಹೋದ್ರೆ. ಅಕ್ಕು ಟಾಟಾ ಟಾಟಾ ಸುಂದರಿ. ಈಗಿನ ಮರಿಗಳಿಗಾದರೂ ಗುರ್ತ ಸಿಗ್ತದೆ, ಈ ಹಸುಗಳಿಗೆ ಎಂತ ಹೆದರಿಕೆ ಆಗೋದು ಗೊತ್ತಿಲ್ಲ.
ಹಲೋ, ಈ ಓಲು ಬರಂದಿಲ್ಲನ?
ಕೂತ ನೋಡು ಬಂಟಿ.
ಆಂಡ ಬರಂದಿಲ್ಲನ ಚಾವರಿ?
ಹಾಂ, ಬೇವಲ್ಲ ಮುಳು.
So thank you for watching. Take care. Bye bye. Stay happy, healthy and fit. Jai Shriram. Friends, ಈಗ ನಾವು ಹೋಗಿದ್ದೇವಲ್ಲ, ಅಲ್ಲಿದ್ದ ನಾಯಿ ಆಯಿತಾ, ನನಗೆ ತುಂಬ ಕ್ಯೂಟ್ ಅನಿಸಿತು. ಸೊ ಅದರದ್ದೊಂದು ವೀಡಿಯೋ ನಾನು ತಗೊಂಡು ನಿಮಗೆ ತೋರಿಸು ಅಂತ ಹೇಳಿ. ಅದು ಆ ಬಾಲಲ್ಲಿ ಆಡ್ತಾ ಇತ್ತು ಅಂತ ನಾನು ನೋಡುವಾಗ. High five.